ಬಸವಣ್ಣ ಅವರು ರಾಜ ಪುರೋಹಿತ ಶಾಹಿಗೆ ಈ ರೀತಿಯಾಗಿ ವಚನವನ್ನು ಬರೀತಾರೆ. ಮಧ್ಯಕಾಲೀನ ಭಾರತದಲ್ಲಿ ಆಳುವ ವರ್ಗದ ಅರಮನೆ ಗುರುಮನೆಗಳದ್ದೇ ಕಾರುಬಾರಾಗಿರುತ್ತೆ. ಸಾಮಾನ್ಯವಾದಂತಹ ಜನಕ್ಕೆ ದುಡಿಮೆಯೊಂದೇ ಬದುಕಾಗಿರುತ್ತೆ. ಸ್ವಾತಂತ್ರ್ಯ, ವಿದ್ಯೆ, ಅಧಿಕಾರ, ಅಭಿವ್ಯಕ್ತಿ ಎಲ್ಲವನ್ನೂ ಅರಮನೆ ಗುರುಮನೆಗಳೇ ನಿರ್ದೇಶಿಸ್ತಾ ಇರ್ತವೆ. ಅದನ್ನು ಬಸವಾದಿ ಶರಣರು ಮೊದಲ ಬಾರಿಗೆ ಮುರಿದು ಹಾಕ್ತಾರೆ. ಆ ಅರಮನೆ ಗುರುಮನೆಗಳ ಅಧಿಕಾರದ ಅಹಂಕಾರವನ್ನು, ನಿಷ್ಫಲತೆಯನ್ನು ವಿಡಂಬನೆಗೆ ಈಡು ಮಾಡಿರುವ ಬಸವಣ್ಣನವರ ಒಂದು ವಚನವನ್ನು ನಾವಿಲ್ಲಿ ಕಾಣ್ಬೋದು. ಅರಮನೆ ಏರಿಕೊಂಡು ಓದಿರೇ ನೀವು, ಕುದುರೆಯ ನೇರಿಕೊಂಡು ಓದಿರೇ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಓದಿರೇ ಅಣ್ಣ, ಸತ್ಯದ ನಿಲುವ ನರಿಯದೆ ಓದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೆ ಓದಿರಲ್ಲ, ಅಹಂಕಾರವೆಂಬ ಸದ ಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಓದಿರಲ್ಲ, ನಮ್ಮ ಕೂಡಲ ಸಂಗಮ ದೇವನರಿಯದೆ ನರಕಕ್ಕೆ ಭಾಜನವಾದಿರಲ್ಲ. ಬಸವಣ್ಣ ಅವರು ಲಿಂಗ ಸಮಾನತೆಯನ್ನು ಕುರಿತು ಈ ರೀತಿಯಾಗಿ ಹೇಳ್ತಾರೆ. ಮೊಲೆ ಮುಡಿ ಬಂದಡೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದಡೆ ಗಂಡೆಂಬರು, ನಡುವೆ ಸುಳಿವ ಆತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ. ದೇವರ ದಾಸಿಮಯ್ಯರ ಒಂದು ವಚನ. ಸುಮಾರು 850 ವರ್ಷಗಳ ಹಿಂದೆಯೇ ಶರಣರು ಸಾಧಿಸಿದ ಅತ್ಯಂತ ಪ್ರಮುಖ ಔನ್ನತ್ಯವೆಂದರೆ ಹೆಣ್ಣು ಗಂಡು ಸಮಾನತೆ. ಇದೊಂದು ಅತ್ಯಂತ ಸರಳ ಅನುಭೂತಿ, ಆದರೂ ಸಾಧಿಸುವುದು ಅತ್ಯಂತ ಕಷ್ಟ. ಅಕ್ಕನಿಗೆ ಜನಿವಾರ ನಿರಾಕರಿಸಿದ ಅಂದಿನ ಸಂಪ್ರದಾಯದ ಸಂಸ್ಕೃತಿಯನ್ನೇ ನಿರಾಕರಿಸಿ ಬಂದಿದ್ದಂತಹ ಬಸವಣ್ಣನವರು ತಮ್ಮ ಅರಿವಿನಿಂದ ಕಂಡುಕೊಂಡ ಇಷ್ಟಲಿಂಗ ಧಾರಣೆಯನ್ನು ಮೊದಲಿಗೆ ಮಾಡುವುದು ತಮ್ಮ ಅಕ್ಕನಿಗೆ. ಆ ಕಾಲಕ್ಕೆ ಸಂಪ್ರದಾಯದ ಸಂಕೋಲೆಯಲ್ಲಿ ಬಂದಿಯಾಗಿದ್ದ ಮಹಿಳೆಯರು ಬಸವಣ್ಣನವರು ತೋರಿದ ಮಾರ್ಗದಿಂದಾಗಿ ತಮ್ಮ ಸಾಧನೆಯಿಂದ ವಚನಗಳನ್ನು ಬರೆಯುವಷ್ಟು ಪ್ರಗತಿ ಸಾಧಿಸಲು ಸಾಧ್ಯ ಆಗುತ್ತೆ. ಅಕ್ಕ ಮಹಾದೇವಿಯಂತಹ ಆಧ್ಯಾತ್ಮಿಕ ಸಾಧಕಿ ಹುಟ್ಟಿ ಬರಲು ವೇದಿಕೆಯಾಗುತ್ತೆ. ಬಸವಣ್ಣನವರ ಹತ್ತಿರದ ಸಂಬಂಧಿಗಳಾದ ಅಕ್ಕನಾಗಮ್ಮ, ಗಂಗಾಂಬಿಕೆ, ನೀಲಾಂಬಿಕೆಯರಲ್ಲದೆ ಅಮುಗೆ ರಾಯಮ್ಮ, ಆಯ್ದಕ್ಕಿ ಲಕ್ಕಮ್ಮ, ದುಗ್ಗಳೆ ಗೊಗ್ಗವ್ವ, ಬಾಚಿಕಾಯದ ಕಾಳವ್ವ, ಸತ್ಯಕ್ಕ, ಸೂಳೆ ಸಂಕವ್ವ ಮೊದಲಾದ ಮಹಿಳಾ ಸಾಧಕಿಯರು ಕನ್ನಡ ನಾಡನ್ನು ಬೆಳಗಿದ್ದು ಇತಿಹಾಸದಲ್ಲಿ ಒಂದು ಅಸಾಮಾನ್ಯ ಘಟನೆಯೇ ಸರಿ. ಜಾತಿ ನಿರಸನ ಮತ್ತು ಸಮಾನತೆಯ ಕುರಿತಂತೆ ಬಸವಣ್ಣ ಅವರ ಒಂದು ಕಾಲ್ಪನಿಕ ಚಿತ್ರವನ್ನು ನೋಡ್ತಾ ಇದ್ವಿ. ಸಮಾನತೆ ಎನ್ನುವಂತಹದ್ದು ಬಸವಾದಿ ಶರಣರ ಉಸಿರಾಗಿತ್ತು. ಶರಣರು ಅರಿವು, ಆಚಾರ, ಅನುಭವದ ಆಧಾರದ ಮೇಲೆ ಜಾತಿರಹಿತ ಸಮಾಜಕ್ಕಾಗಿ ದುಡಿದವರು. ಬಸವಣ್ಣನವರ ಎರಡು ವಚನಗಳು ಅದಕ್ಕೆ ಒಂದು ನಿದರ್ಶನ. ನೋಡಿ, ಸೆಟ್ಟಿ ಎಂಬನೆ ಸಿರಿಯಾಳನ, ಮಡಿವಾಳನೆಂಬನೆ ಮಾಚಯ್ಯನ, ಡೋಹರನೆಂಬನೆ ಕಕ್ಕಯ್ಯನ, ಮಾದಾರನೆಂಬನೆ ಚೆನ್ನಯ್ಯನ, ಅನು ಆರವನೆಂದೊಡೆ ಕೂಡಲ ಸಂಗಮ ದೇವ ನಗುವನಯ್ಯ.
ನೆಲ ಒಂದೇ ಒಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚ ಚಮನಕ್ಕೆ, ಕುಲ ಒಂದೇ ತನ್ನ ತಾನರಿಯದ ವಂಗೆ, ಫಲ ಒಂದೇ ಷಡು ದರ್ಶನ ಮುಕ್ತಿಗೆ, ನಿಲುವೊಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿದವರಂಗೆ. ಸ್ನೇಹಿತರೆ, ಬಸವಣ್ಣನವರ ಇವನಾರವ ಇವನಾರವ ವಚನ ತುಂಬಾ ಪ್ರಸಿದ್ಧವಾದದ್ದು. ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂದಂತಹ ಬಸವಣ್ಣ ಅವರು ಸಮಾನತೆ ಮತ್ತು ಮಾನವೀಯ ಮೂರ್ತಿ ಎಂತಕ್ಕಂತಹ ಒಂದು ಬಿರುದನ್ನು ಪಡೆದಂತಹವರು. ಮಾನವೀಯ ಮೂರ್ತಿ ಬಸವ. ನೂರಾರು ಕಾಯಕದ ಸಹಸ್ರಾರು ಶರಣರನ್ನು ಒಳಗೊಂಡ ಬಹುದೊಡ್ಡ ಶರಣ ಸಮುದಾಯದ ಶಕ್ತಿ ಎಂದರೆ ಸೋದರತ್ವ ಮತ್ತು ಸಹಬಾಳ್ವೆ. ತಮ್ಮೆಡೆಗೆ ಬಂದಂತಹ ಪ್ರತಿಯೊಬ್ಬರನ್ನೂ ತನ್ನ ಪ್ರೇಮ ಸ್ನೇಹ ನಡವಳಿಕೆಯಿಂದ ಸರಳವಾದಂತಹ ನುಡಿಗಳಿಂದ ಬಸವಣ್ಣ ಅವರು ಆದರಿಸ್ತಾ ಇದ್ರು. ಶರಣರು ಬಸವಣ್ಣನವರನ್ನು ಚಾಚು ತಪ್ಪದೆ ಅನುಕರಣೆ ಮಾಡ್ತಾ ಇದ್ರು. ಅದಕ್ಕೆ ಶಾಸನದಂತಿದೆ ಈ ಒಂದು ವಚನ. ವಚನ ನೋಡಿ ಹೀಗಿದೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಣ್ಣ ಅವರ ಅದ್ಭುತ ವಚನ ಇಲ್ಲಿ ನಾವು ಕಾಣ್ಬೋದು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಣ್ಣ ಅವರ ಈ ಒಂದು ವಚನ ಯಾರಿಗೆ ತಾನೇ ಗೊತ್ತಿಲ್ಲ. ಅಂತಹ ಒಂದು ಅದ್ಭುತವಾದ ವಚನವನ್ನು ನೋಡ್ತಾ ಇದ್ದೀವಿ. ಬಸವಣ್ಣ ಅವರು ಇವನ್ಯಾರು ಇವನ್ಯಾರು ಎನ್ಬೇಡಿ, ಇವ ನಮ್ಮವ ಇವ ನಮ್ಮವ ಎನ್ನಿ ಅಂತಾರೆ ಈ ಒಂದು ವಚನದ ಮುಖಾಂತರ. ಕಲಾವಿದನ ಕಣ್ಣಲ್ಲಿ ಮಾನವತೆಯ ಮಹಾಸಿದ್ಧಿ ಎನಿಸಿದ ಶೀಲವಂತ ಲಾವಣ್ಯರ ವಿವಾಹದ ಒಂದು ಕಾಲ್ಪನಿಕ ಚಿತ್ರವನ್ನು ನೋಡ್ತಾ ಇದ್ದೀವಿ ನಾವಿಲ್ಲಿ. ಕಲ್ಯಾಣ ಕ್ರಾಂತಿ ಅನುಭವ ಮಂಟಪದಲ್ಲಿ ಪೂರ್ವಾಶ್ರಮದಲ್ಲಿ ಬ್ರಾಹ್ಮಣನು ಜಾತಿ ಗರ್ವಾಂಧನು ಆಗಿದ್ದ ಮಧುವರಸ ಬಸವ ಎಂಬ ಪುರುಷ ಕಲ್ಲಿಗೆ ತಾಗಿ ಸಮಗಾರ ಅರುಳಯ್ಯನವರಿಂದಲೇ ಇಷ್ಟಲಿಂಗ ಸಂಸ್ಕಾರ ಪಡೆದು ಶರಣನಾಗಿರ್ತಾನೆ. ಆತನ ಮಗಳು ಲಾವಣ್ಯ. ಬಸವಣ್ಣ ಅವರಿಂದ ಶರಣು ಶರಣಾರ್ಥಿ ಶರಣ ಅರಳಯ್ಯನವರೇ ಎಂದು ಗೌರವಿಸಲ್ಪಟ್ಟಿದ್ದ ಅರಳಯ್ಯ ಕಲ್ಯಾಣಮ್ಮ ಶರಣರ ಮಗ ಶೀಲವಂತ. ಎಲ್ಲ ಜಾತಿ ಬಂಧನಗಳನ್ನು ಮೀರಿ ಶರಣ ಮಾತ್ರರಾಗಿದ್ದ ಆ ಎರಡೂ ಕುಟುಂಬಗಳ ನಡುವೆ ನಂಟಸ್ತನವು ಕೂಡ ಏರ್ಪಡುತ್ತೆ. ಆಗಿನ ಸಮಾಜದಲ್ಲಿ ಉಚ್ಚ ಜಾತಿಯವರೆಂದು ಗುರುತಿಸಲ್ಪಟ್ಟಿದ್ದ ಬ್ರಾಹ್ಮಣ ಮಧುವರಸನ ಮಗಳು ಲಾವಣ್ಯ ಮತ್ತು ಅತ್ಯಂತ ಕೆಳಜಾತಿಯ ಹರಳಯ್ಯನ ಮಗ ಶೀಲವಂತರ ನಡುವೆ ಶರಣರ ಸಮ್ಮುಖದಲ್ಲಿ ಅನುಭವ ಮಂಟಪದಲ್ಲಿ ಮದುವೆ ನಡೆಯುತ್ತೆ. ಆ ಒಂದು ಮದುವೆಯ ಒಂದು ಸಾಂದರ್ಭಿಕ ಚಿತ್ರವನ್ನು ನಾವಿಲ್ಲಿ ನೋಡ್ತಾ ಇದ್ವಿ.
ಆ ಸಂದರ್ಭದಲ್ಲಿ ಮೋಳಿಗೆ ಮಾರಯ್ಯ ಅವರು ರಚನೆ ಮಾಡಿರುವಂತಹ ಒಂದು ವಚನ. ಅಗ್ರಜ ಅಂತಜ ವರ್ಣಧರ್ಮದ ಎರಡು ಧ್ರುವಗಳು, ಒಂದು ಉತ್ತರ ಇನ್ನೊಂದು ದಕ್ಷಿಣ, ನಡುವೆ ದೊಡ್ಡ ಕಮರಿ. ಸಮತೆಯ ಗಾಳಿ ಬೀಸಿ ಶಿವಭಕ್ತಿ ಸೂತ್ರ ಬಂಧಿಸಿದ್ದು. ಇವೆರಡನ್ನೂ ಅಗ್ರಜನ ಪುತ್ರಿ ಅಂತಜನ ಪುತ್ರನ ಕೈ ಹಿಡಿದಳು. ಸಾಧಿಸಿತು ಮಾನವತೆಯ ಮಹಾಸಿದ್ಧಿ. ಶರಣರಲ್ಲಿ ನಿಹಕಳಂಕ ಮಲ್ಲಿಕಾರ್ಜುನ ನೋಡಿ ಬೆರಗಾದೆ ನಾನು ಅಂತ ಆ ಒಂದು ಮದುವೆಯನ್ನು ಕುರಿತು ಮದುವೆಯ ಸಂದರ್ಭದಲ್ಲಿ ಮೋಳಿಗೆ ಮಾರಯ್ಯ ಅವರು ಈ ಒಂದು ವಚನವನ್ನು ರಚನೆ ಮಾಡ್ತಾರೆ. ಕಲಾವಿದನ ಕಣ್ಣಲ್ಲಿ ಬಿಜ್ಜಳನ ಪಂಚಾಯಿತಿ, ಹಾಗೆ ಎಳೆಹೂಟೆ ಶಿಕ್ಷೆಯನ್ನು ಕೊಡ್ತಾ ಇರೋದು, ಕಲಾವಿದರ ಕಣ್ಣಲ್ಲಿ ಎಳೆಹೂಟೆ ಶಿಕ್ಷೆ ಕೊಡ್ತಾ ಇರುವಂತಹ ಒಂದು ಸಾಂದರ್ಭಿಕ ಚಿತ್ರ ನೋಡ್ತಾ ಇದ್ದೀವಿ. ಇದು ಬಿಜ್ಜಳನ ಪಂಚಾಯಿತಿ ಇದು. ಏನಿದು ಎಳೆಹೂಟೆ ಶಿಕ್ಷೆ? ಈ ವಿವಾಹವು ಶರಣರ ಕಣ್ಣಲ್ಲಿ ಮಾನವತೆಯ ಮಹಾಸಿದ್ಧಿ, ಆದರೆ ಕರ್ಮಠರ ಕಣ್ಣಲ್ಲಿ ವರ್ಣಸಂಕಕರ. ಅವರ ಪ್ರಕಾರ ಯಾವುದು ಆಗಬಾರದು ಅದು ಆಗಿತ್ತು. ಬಿಜ್ಜಳನಿಗೆ ಹತ್ತಿರವಾಗಿದ್ದ ಬಸವಣ್ಣನವರನ್ನು ಹಣಿಯಲು ವಿರೋಧಿಗಳಿಗೆ ಒಂದು ಅಸ್ತ್ರವಾಗಿ ಈ ಶರಣರ ಅಂದರೆ ಅಂತರ್ಜಾತಿ ಮದುವೆ ಸಿಗುತ್ತೆ. ಚಾಡಿಕೋರರು ಬಿಜ್ಜಳನ ಕಿವಿಯನ್ನು ಊದ್ತಾರೆ, ಅಂದರೆ ಚಾಡಿಯನ್ನು ಹೇಳ್ತಾರೆ. ಬಸವಣ್ಣನವರ ಬಗ್ಗೆ ಅರಿವಿದ್ದರೂ ರಾಜಾಧಿಕಾರದ ಕಾರಣದಿಂದ ಬಿಜ್ಜಳ ತನ್ನ ಮಗ ಸೋವಿದೇವ ಮತ್ತು ಮಂಚಣ್ಣನವರಿಗೆ ವಿಚಾರಣೆಯ ಜವಾಬ್ದಾರಿಯನ್ನು ವಹಿಸ್ತಾನೆ. ನಾರಾಯಣ ಕ್ರಮಿತ ಕೇಶವ ಭಟ್ಟ, ಮುಕುಂದ ಭಟ್ಟ, ಕೃಷ್ಣ ಪೆದ್ದಿ ಮತ್ತು ವಿಷ್ಣು ಭಟ್ಟರು ಸಾಕ್ಷ್ಯ ಪಡೆಯುವ ಸಮಿತಿಯಲ್ಲಿ ಇರ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಬಸವಾದಿ ಶರಣರ ವಾದವನ್ನು ಸಮಿತಿ ಒಪ್ಪೋದಿಲ್ಲ. ವರ್ಣ ಸಂಕರಕ್ಕೆ ಕಾರಣರಾದ ಅರಳಯ್ಯ ಮತ್ತು ಮಧುವರಸರಿಗೆ ಎಳೆಹೂಟೆ ಶಿಕ್ಷೆಯನ್ನು ವಿಧಿಸುತ್ತಾರೆ. ಅವರಿಬ್ಬರ ಕಣ್ಣು ಕೀಳಿಸಿ ಆನೆಯ ಕಾಲಿಗೆ ಕಟ್ಟಿ ಎಳಿಸ್ತಾರೆ. ಇಬ್ಬರೂ ಕೂಡ ಶರಣರು ತಾವು ನಂಬಿ ಅಪ್ಪಿದ್ದ ಮಾನವತೆಯ ಶರಣ ಸಿದ್ಧಾಂತಕ್ಕೆ ಬಲಿಯಾಗ್ತಾರೆ. ಹುತಾತ್ಮರಾದರೂ ಸಂಪ್ರದಾಯವಾದಿಗಳ ಮಾತು ಕೇಳಿ ಬಿಜ್ಜಳ ತಳೆದ ನಿಲುವು ಕಂಡು ಬಸವಣ್ಣನವರು ತಮ್ಮ ಪದವಿಯನ್ನೇ ತ್ಯಜಿಸ್ತಾರೆ ಈ ಒಂದು ಸಂದರ್ಭದಲ್ಲೇನೆ. ಇಲ್ಲಿ ನಾವು ಕಲಾವಿದರ ಕಣ್ಣಲ್ಲಿ ಕಲ್ಯಾಣದ ಕ್ರಾಂತಿ, ಹಾಗೆಯೇ ಬಿಜ್ಜಳನ ಅಂತ್ಯ. ಇನ್ನು ಬಸವಣ್ಣನವರ ನಿರ್ಗಮನ ಆಗುತ್ತೆ. ಎಲ್ಲಿಂದ? ಬಿಜ್ಜಳದಿಂದ. ಬಿಜ್ಜಳನ ಅಂತ್ಯ ಕೂಡ ಆಗುತ್ತೆ. ಅಲ್ಲಿಂದ ಬಸವಣ್ಣ ಕೂಡ ನಿರ್ಗಮಿಸ್ತಾನೆ. ಅಂತಹ ಒಂದು ಸಂದರ್ಭದ ಒಂದು ವಿಚಾರ ಇದು. ಮಂತ್ರಿ ಪದವಿ ತ್ಯಜಿಸಿದ್ದಕ್ಕಾಗಿ ಬಸವಣ್ಣನವರೇನು ಪರಿತಪಿಸೋದಿಲ್ಲ, ಆದರೆ ತಮ್ಮ ಕಣ್ಣ ಮುಂದೆಯೇ ಶರಣರಿಗೆ ಒದಗಿದ ಗತಿಯನ್ನು ನೋಡಿ ಕುಸಿದು ಹೋಗ್ತಾರೆ. ಅರಸು ಮುನಿದಡೆ ನಾಡೊಳಗಿರಬಾರದಯ್ಯ ಎಂದು ಬಸವಣ್ಣ ಕಲ್ಯಾಣದಿಂದಲೇ ನಿರ್ಗಮಿಸ್ತಾರೆ. ಇತ್ತ ಕಲ್ಯಾಣದಲ್ಲಿ ಶರಣರ ಬಲಿದಾನಗಳನ್ನು ಕಂಡ ಜನ ದಂಗೇಳ್ತಾರೆ. ಕಲ್ಯಾಣದ ಬೀದಿ ಬೀದಿಗಳಲ್ಲಿ ರಾಜನ ವಿರುದ್ಧದ ಧ್ವನಿ ಕೇಳಿಬರುತ್ತೆ. ಇಬ್ಬರ ಅತ್ಯುತ್ಸಾಹ ತರುಣರು ಬಿಜ್ಜಳನನ್ನು ಕೊಂದೇ ಬಿಡ್ತಾರೆ. ಈ ಘಟನೆಯನ್ನು ತಮ್ಮ ಅಸ್ತ್ರವಾಗಿ ಬಳಸಿಕೊಂಡಂತಹ ಕರ್ಮಠರು ಶರಣರೇ ಬಿಜ್ಜಳನನ್ನು ಕೊಂದರು ಅಂತಕ್ಕಂತಹದನ್ನು ಯುವರಾಜ ಸೋವಿದೇವನ ಕಿವಿಯನ್ನು ಊದ್ತಾರೆ. ತಂದೆಯ ಸಾವಿನಿಂದ ಕುಪಿತಗೊಂಡಿದ್ದ ರಾಜಾಧಿಕಾರದ ಅತ್ಯುತ್ಸಾಹದಲ್ಲಿದ್ದ ಸೋವಿದೇವ ಜನರ ಶರಣರ ದಂಗೆಯನ್ನು ಹತ್ತಿಕ್ಕಲು ಸೈನ್ಯಕ್ಕೆ ಒಂದು ಆದೇಶವನ್ನು ನೀಡ್ತಾನೆ. ಈ ದಂಗೆಯಲ್ಲಿ ಸಹಸ್ರಾರು ಜನರು ಕೂಡ ಮರಣ ಹೊಂದ್ತಾರೆ. ಮಡಿವಾಳ ಮಾಚಿದೇವ, ಮೋಳಿಗೆ ಮಾರಯ್ಯ, ಕಿನ್ನರಿ ಬೊಮ್ಮಯ್ಯ ಮೊದಲಾದಂತಹ ಶರಣರ ನೇತೃತ್ವದಲ್ಲಿ ಸೈನ್ಯಕ್ಕೆ ಪ್ರಬಲ ವಿರೋಧ ತೋರುತ್ತಲೇ ಅನುಭವ ಮಂಟಪದಲ್ಲಿ ಸಂಗ್ರಹವಾಗಿದ್ದ ವಚನದ ಕಟ್ಟುಗಳನ್ನು ಅಕ್ಕನಾಗಮ್ಮ, ಚನ್ನಬಸವಣ್ಣ, ಗಂಗಾಂಬಿಕೆ ಮೊದಲಾದವರ ನೇತೃತ್ವದಲ್ಲಿ ಕಲ್ಯಾಣದಿಂದ ಹೊರಸಾಗಿಸಿ ಉಳಿವಿಯಲ್ಲಿ ಸಂರಕ್ಷಿಸಲಾಗುತ್ತೆ. ಕಲ್ಯಾಣದ ಪುಣ್ಯ ಬಸವ ವಚನ ರೂಪದಲ್ಲಿ ಕಲ್ಯಾಣದಿಂದ ನಿರ್ಗಮಿಸುತ್ತೆ. ಅಕ್ಕ ಮಹಾದೇವಿಯ ಒಂದು ಪ್ರತಿಮೆಯನ್ನು ನೋಡ್ತಾ ಇದ್ವಿ. ಅಕ್ಕ ಮಹಾದೇವಿಯ ಹುಟ್ಟೂರು ಉಡುತೊಡಿ. ಇದು ಇರುವಂತಹದ್ದು ಶಿಕಾರಿಪುರ ತಾಲೂಕು. ಇವರ ಅಂಕಿತ ನಾಮ ಅಂದರೆ ಚನ್ನಮಲ್ಲಿಕಾರ್ಜುನ. ಅಂಬಿಗರ ಚೌಡಯ್ಯ, ಹುಟ್ಟೂರು ಚೌಡದಾನಪುರ, ಹಾವೇರಿ ಜಿಲ್ಲೆ. ಇವರ ಕಾಯಕ ದೋಣಿ ಕಾಯಕ. ಇವರ ಅಂಕಿತ ನಾಮವನ್ನೇ ಅಂಕಿತ ನಾಮ ತನ್ನ ಹೆಸರನ್ನೇ ಇವರು ಅಂಕಿತ ನಾಮವಾಗಿ ಇಟ್ಕೊಂಡಿರ್ತಾರೆ. ಇವರ ಅಂಕಿತ ನಾಮ ಅಂಬಿಗರ ಚೌಡಯ್ಯ. ಒಂದು ಪ್ರಾತ್ಯಕ್ಷಿಕೆಯನ್ನು ಕೂಡ ನೋಡ್ತಾ ಇದ್ದೀವಿ ಇಲ್ಲಿ. ಬಾಚಿ ಕಾಯಕದ ಬಸವಣ್ಣ ಅಂದರೆ ಬಡಿಗೇರ ಬಸಪ್ಪ, ಹುಟ್ಟೂರು ರಾಜೇಶ್ವರ, ಬೀದರ್ ಜಿಲ್ಲೆ. ಕಾಯಕ ಮರಗೆಲಸ, ಮರಗೆಲಸ ಅಂದರೆ ಬಡಿಗೆ ಆಗಿರ್ತಾನೆ. ಅಂಕಿತ ನಾಮ ಬಸವಣ್ಣ ಪ್ರಿಯ ವಿಶ್ವಕರ್ಮಟಕ್ಕೆ ಕಾಳಿಕಾ ವಿಮಲ ರಾಜೇಶ್ವರ ಲಿಂಗ ಎನ್ನುವಂಥದ್ದು ಇವರ ಒಂದು ಅಂಕಿತ ನಾಮ ಆಗಿರುತ್ತೆ. ಇವರು ಬಸವಣ್ಣನವರ ಹೆಂಡತಿ ನೀಲಾಂಬಿಕೆ, ನೀಲಮ್ಮ ಅಂತ ಕೂಡ ಕರೀತಾರೆ. ಇವರ ಅಂಕಿತ ನಾಮ ಸಂಗಯ್ಯ. ನಾವಿಲ್ಲಿ ನೋಡ್ತಾ ಇರೋದು ಅಕ್ಕ ನಾಗಲಾಂಬಿಕೆ, ಬಸವಣ್ಣನವರ ಸಹೋದರಿ, ಹುಟ್ಟೂರು ಇಂಗಳೇಶ್ವರ ಅಥವಾ ಬಾಗೇವಾಡಿ ಅಂತ ಕೂಡ ಹೇಳ್ತಾರೆ. ಇವರ ಅಂಕಿತ ನಾಮ ಬಸವಣ್ಣ ಪ್ರಿಯ ಚನ್ನಸಂಗಯ್ಯ. ನಾವಿಲ್ಲಿ ನೋಡ್ತಾ ಇರೋದು ಹಡಪದ ಅಪ್ಪಣ್ಣ ವಚನಕಾರ, ಹುಟ್ಟೂರು ಮಸಬಿನಾಳ, ವಿಜಯಪುರ ಜಿಲ್ಲೆ. ಕಾಯಕ ಕ್ಷೌರಿಕ. ಅಂಕಿತ ನಾಮ ಅಂದರೆ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ನಾವಿಲ್ಲಿ ನೋಡ್ತಾ ಇರೋದು ಬಸವ ಐಕ್ಯ ಮಂಟಪ. ಕಲ್ಯಾಣ ಕ್ರಾಂತಿಯಾದ ನಂತರ ಬಸವಣ್ಣ ಕೂಡಲ ಸಂಗಮ ಕ್ಷೇತ್ರಕ್ಕೆ ಮರಳಿ ಬರ್ತಾರೆ. ಇಲ್ಲಿಯೇ ತಮ್ಮ ಅಂತಿಮ ದಿನಗಳನ್ನು ಕಳೆದು ಬಯಲಾಗ್ತಾರೆ. ನಂತರ ಅದರ ಕುರುಹಾಗಿ ಈ ಐಕ್ಯ ಮಂಟಪವನ್ನು ಕೂಡಲ ಸಂಗಮದಲ್ಲಿ ನಿರ್ಮಿಸಲಾಗಿದೆ. ಅದರ ಪ್ರಾತ್ಯಕ್ಷಿಕೆಯನ್ನು ನಾವು ಇವತ್ತಿನ ದಿನ ಲಾಲ್ಬಾಗಲ್ಲಿ ನೋಡ್ತಾ ಇದ್ದೀವಿ. ಇದು ಬಸವಣ್ಣನವರ ಐಕ್ಯ ಮಂಟಪ ಸಂರಕ್ಷಣಾ ಕಾರ್ಯವನ್ನು ನೋಡ್ತಾ ಇದ್ದೀವಿ.
ಹೊರಗಡೆ ಇದೆಯಲ್ಲ.
ಬಿಜ್ಜಳನ ರಾಜಧಾನಿಯಾಗಿದ್ದಂತಹ ಮಂಗಳವೇಡೆಯ ಕೋಟೆ ಇದು.
ಬಿಜ್ಜಳನ ಮಂಗಳವೇಡೆ ಕೋಟೆ ಇದು. ಚಾಳುಕ್ಯರ ಮಹಾಮಾಂಡಲಿಕನಾಗಿದ್ದಂತಹ ಕಳಚೂರಿ ಬಿಜ್ಜಳನ ರಾಜಧಾನಿಯಾಗಿದ್ದ ಮಂಗಳವೇಡೆ ಈಗ ಮಹಾರಾಷ್ಟ್ರ ರಾಜ್ಯದಲ್ಲಿ ಇದೆ. ಬಸವಣ್ಣ ಮೊದಲ ಬಾರಿಗೆ ಬಿಜ್ಜಳನಲ್ಲಿ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದು ಇಲ್ಲೇನೆ. ವಚನಕಾರನಾಗಿ, ಸಮಾಜ ಸುಧಾರಕನಾಗಿ ಸಾಧನೆಯ ಹಾದಿಗೆ ಇಳಿದಿದ್ದು ಇದೇ ಮಂಗಳವೇಡಿಯಲ್ಲಿ. ಅದರ ಕೋಟೆಯನ್ನು ನೋಡ್ತಾ ಇದ್ದೀವಿ ನಾವು. ಕೂಡಲ ಸಂಗಮದಲ್ಲಿರುವಂತಹ ಬಸವಣ್ಣನವರ ಐಕ್ಯ ಮಂಟಪದ ಒಂದು ಹಳೆಯ ಚಿತ್ರ ಇದು. ಇದು ಬಸವ ಕಲ್ಯಾಣ. ಕಲ್ಯಾಣ ಚಾಳುಕ್ಯ ಸಾಮ್ರಾಜ್ಯದ ರಾಜಧಾನಿ. ಬಿಜ್ಜಳ ರಾಜನಾದ ಮೇಲೆ ಮಂಗಳವೇಡೆಯಿಂದ ಕಲ್ಯಾಣಕ್ಕೆ ಬಸವಣ್ಣನ ಜೊತೆಯಲ್ಲಿ ಬರ್ತಾನೆ. ಬಸವಣ್ಣ ಇಲ್ಲಿ ಬಿಜ್ಜಳನ ಮಂತ್ರಿಯಾಗಿ ಇರ್ತಾನೆ. ಬಸವಣ್ಣ ಇಲ್ಲಿ ಅನುಭವ ಮಂಟಪವನ್ನು ನಿರ್ಮಿಸಿ ವಚನ ಕ್ರಾಂತಿಗೆ ನಾಂದಿ ಹಾಡುತ್ತಾನೆ. ಇದು ಬಸವಣ್ಣನ ಕೊನೆಯ ಕಾರ್ಯಕ್ಷೇತ್ರ ಆಗಿತ್ತು. ಪ್ರಸ್ತುತ ಬಸವ ಕಲ್ಯಾಣ ಅಂತಲೇ ಹೆಸರುವಾಸಿಯಾಗಿದೆ. ಇದು ಬಸವ ಕಲ್ಯಾಣದಲ್ಲಿ ನಿರ್ಮಾಣಗೊಂಡಿರುವಂತಹ ಸ್ವಾಗತ ಕಮಾನು. ಚನ್ನಬಸವಣ್ಣ ಅನುಭವ ಮಂಟಪದ ಮೂರನೆಯ ಅಧ್ಯಕ್ಷರು ಇವರು. ಇವರ ಹುಟ್ಟೂರು ಬಂದು ಕೂಡಲ ಸಂಗಮ. ಇವರ ಅಂಕಿತ ನಾಮ ಕೂಡಲ ಚನ್ನ ಸಂಗಮ ದೇವ. ಇದು ಇಷ್ಟಲಿಂಗದ ಒಂದು ಪ್ರತಿಕೃತಿಯನ್ನು ನೋಡ್ತಾ ಇದ್ವಿ. ಜಗದಗಲ ಮುಗಿಲಗಳಗಲ ಮಿಗೆಯಗಳ ನಿಮ್ಮಗಳ ಪಾತಾಳದಿಂದತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದತ್ತ ನಿಮ್ಮ ಶ್ರೀ ಮಕುಟ ಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ.